ಆದಿವಾಸಿಗಳ ಹಕ್ಕಿಗಾಗಿ 4 ದಶಕಗಳ ನಿರಂತರ ಹೋರಾಟ ಮಾಡಿದ Somanna ಅವರಿಗೆ ಪದ್ಮಶ್ರೀ ಗೌರವ ಲಭಿಸಿದೆ. Mysuru ಜಿಲ್ಲೆ ಹೆಚ್.ಡಿ.ಕೋಟೆ ತಾಲೂಕಿನ ಮೊತ್ತಹಾಡಿ ನಿವಾಸಿಗೆ ಪದ್ಮಶ್ರೀ ಪ್ರಶಸ್ತಿ ಸಂದಿದೆ. Somanna ಅವರು ಆದಿವಾಸಿ ಸಮುದಾಯಗಳ ಮೇಲಾದ ಶೋಷಣೆ ಮತ್ತು ಬುಡಕಟ್ಟು ಸಮುದಾಯಗಳ ಸ್ಥಳಾಂತರದ ವಿರುದ್ಧ ಧ್ವನಿ ಎತ್ತಿದ್ರು. ಇವರ ಹೋರಾಟಗಳ ಫಲವಾಗಿ ಇವತ್ತು ಇಲ್ಲಿಯ ಗಿರಿಜನರಿಗೆ 6,000 ಎಕರೆಗಿಂತ ಹೆಚ್ಚಿನ ಭೂಮಿ ದೊರಕಿದೆ. ಇದೀಗ ಅವರಿಗೆ ಸಿಕ್ಕಿರುವ ಪ್ರಶಸ್ತಿಗೆ ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ.
ಇದು ನಾನು ಕನಸು ಮನಸ್ಸಲ್ಲೂ ನನಗೆ ಸಿಕ್ಕುತ್ತೆ ಅನ್ಕೊಂಡಿಲ್ಲ. ಇಷ್ಟು ದೊಡ್ಡ ಪ್ರಶಸ್ತಿ ಎಲ್ಲ ದೊಡ್ಡವ್ರಿಗೆ, ದುಡ್ಡಿದ್ದವ್ರಿಗೆ, ಅದು ಯಾರಿಗೆ ಸಿಕ್ಕಬೇಕೋ ಅವ್ರಿಗೆ ಸಿಕ್ಕುತ್ತಾ, ನನಗೆ ಸಿಕ್ಕುತ್ತಾ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಇಷ್ಟು ದೊಡ್ಡ ಪ್ರಶಸ್ತಿ ನನ್ನ ಪಾಲ್ಗಮಂತ ಜನ ನನ್ನ ಪ್ರೀತಿ ಪಟ್ಟದಕ್ಕೆ, ಜನ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಸರ್ಕಾರದ ಮುಂದೆ ಇಟ್ಟಾರ ಅನ್ಕೋತೀನಿ ನಾನು. ಹಾಗಾಗಿ ಈ ಪ್ರಶಸ್ತಿ ನನಗೆ ಲಭ್ಯವಾಗದ, ನನಗೆ ಖುಷಿಯಾಗದ. ಮತ್ತು ತಾವೆಲ್ಲ ಮಾಧ್ಯಮದಲ್ಲಿ ಹೆಚ್ಚು ಈ ಪ್ರಶಸ್ತಿ ಬರಬೇಕಾದ್ರೆ ನನ್ನ ಪ್ರತಿಯೊಂದು ನಡೆ ನುಡಿಗಳನ್ನೆಲ್ಲ ಲೇಖನದಲ್ಲಿ ಬರೀತಿದ್ರು, ನಾಲ್ಕು ಜನ ಓದ್ತಿದ್ರು. ಹಾಗಾಗಿ ಇಷ್ಟು ಜನ ಎಲ್ಲ ಪ್ರೀತಿ ಪಡೋಕೆ ಈ ಪ್ರಶಸ್ತಿ, ಇಷ್ಟು ಎತ್ತರದ ಪ್ರಶಸ್ತಿ ನಂಗೆ ಸಿಕ್ಕಕ್ಕೆ ಎಲ್ಲರೂ ಕಾರಣರಾಗಾರ ಸರ್.